ನೀನು ಎಲ್ಲೆಲ್ಲಿ ಹೆಣ ಹೂತ್ ಹಾಕಿದೀಯಾ ಇಲ್ಲಿ ಮ್ಯಾಪ್ ಮಾಡಿ ತೋರಿಸು. ಆವಾಗ ಆ ವ್ಯಕ್ತಿ ಹೇಳಿದಾನೆ, ನಾನು ತೋರಿಸುವುದಿಲ್ಲ, ಯಾವ ಜಾಗೆ ಹೂತಿಟ್ಟಿದ್ದೇನೆ ಅದು ನನಗೆ ಸ್ಪಷ್ಟವಾಗಿ ಗೊತ್ತಿದೆ, ಆದರೆ ನನಗೆ ಇಲ್ಲಿ ತೋರಿಸುವುದಕ್ಕೆ ಬರುವುದಿಲ್ಲ. ಇಲ್ಲಿ ಹಾಳೆಯಲ್ಲಿ ಬಿಳಿ ಹಾಳೆ ಮೇಲೆ ನನಗೆ ಮ್ಯಾಪ್ ಮಾಡಿ ತೋರ್ಸಕ್ ಸರ್ ನನಗೆ ಬರಲ್ಲ ಅಂತ ಬಹಳ ಸ್ಪಷ್ಟವಾಗಿ ಹೇಳಿದಾನೆ. ಇಲ್ಲಿ ಒಂದು ವೇಳೆ ಆ ವ್ಯಕ್ತಿ ಅಲ್ಲಿರುವಂತಹ ಪೊಲೀಸ್ ಅಧಿಕಾರಿಗಳ ಮುಂದೆ ಅಥವಾ ಪೊಲೀಸ್ ಸಿಬ್ಬಂದಿಗಳ ಮುಂದೆ, ಐದು ಜನ ಇದ್ರು, ಆ ಐದು ಜನ ಸಿಬ್ಬಂದಿಗಳ ಮುಂದೆ ಇಲ್ಲಿಲ್ಲಿ ಧರ್ಮಸ್ಥಳದ ಈ ರಸ್ತೆ ಪಕ್ಕ ಇಲ್ಲಿ, ಈ ಬೀಡಿನ ಮುಂದೆ ಇಲ್ಲಿ, ಈ ಲಾಜಿನ ಮುಂದೆ ಇಲ್ಲಿ, ಎಲ್ಲೋ ಒಟ್ಟು ಈ ನದಿ ಪಕ್ಕ ಇಲ್ಲಿ ಅಂತ ಮ್ಯಾಪ್ ಹಾಕಿ ತೋರಿಸ್ಬಿಟ್ರೆ ಏನಾಗುತ್ತೆ ಹೇಳಿ? ಇಮಿಡಿಯೇಟ್ ಆಗಿ ಆ ಮಾಹಿತಿ ಸೋರಿಕೆಯಾಗಿ ರಾತೋರಾತ್ರಿ ಅದನ್ನ ನಾಶ ಮಾಡೋದಿಲ್ಲ ಅಂತ ಏನು ಗ್ಯಾರಂಟಿ? ನಾವು ಕೆಲವು ದಿನಗಳ ಹಿಂದೆನೆ ಆ ನ್ಯಾಯವಾದಿಗಳ ತಂಡಕ್ಕೆ, ಹಿರಿಯ ನ್ಯಾಯವಾದಿಗಳಿಗೂ ಕೂಡ ನಾವು ದೂರವಾಣಿ ಮುಖಾಂತರ ಮಾತಾಡಿ ವಿನಂತಿ ಮಾಡಿಕೊಂಡಿದ್ದೀವಿ, ಯಾವುದೇ ಕಾರಣಕ್ಕೂ ಸ್ಥಳೀಯ ಪೊಲೀಸರನ್ನ ನಂಬಬೇಡಿ. ನಾವೇ ಖುದ್ದಾಗಿ ಹೇಳಿದ್ದೇವೆ, don't believe local police. ಅಲ್ಲಿ ಪೊಲೀಸರಿಗೂ ಹೇಳೋದು ಒಂದೇ, ಆ ಧರ್ಮಸ್ಥಳದ ಏನು ಧರ್ಮೋದ್ಯಮಗಳ ಕುಟುಂಬ ಇದೆ ಅವ್ರಿಗೆ ಹೇಳೋದು ಒಂದೇ. ಕಹಿ ಅನುಭವಗಳು ನಮ್ಮ ಮುಂದೆ ಇದೆ ಸ್ವಾಮಿ. ಆ ಪದ್ಮಲತಾ ಸಾರಿ ನಾರಾಯಣ ಮಾವುತ ಕೇಸಲ್ಲಿ ಏನ್ ಮಾಡಿದ್ರು? ಡಬಲ್ ಮರ್ಡರ್ ಆಗಿ ಅಲ್ಲಿ ಹೆಣ ಬಿದ್ದಿದೆ, ಎಫ್ ಎಸ್ ಎಲ್ ನವರು ಫಿಂಗರ್ ಪ್ರಿಂಟ್ ನವರು ಬಂದಿದ್ದಾರೆ, ವಾಪಸ್ ಕಳ್ಸಿದ್ರು. ತಮಗ್ ಗೊತ್ತಿರ್ಲಿ, ಸಾರ್ವಜನಿಕರ ಗಮನಕ್ಕೆ ನಾನು ತರ್ತಾ ಇದ್ದೀನಿ, ಎಲ್ಲಾ ನ್ಯಾಯವಾದಿಗಳ ಗಮನಕ್ಕೆ ತರ್ತಾ ಇದ್ದೀನಿ. ಫಿಂಗರ್ ಪ್ರಿಂಟ್ ಬಂದ್ರೆ ಬ್ಯೂರೋ ಬಂದಿದೆ, ಫಿಂಗರ್ ಪ್ರಿಂಟ್ ಸ್ಟಾಫ್ ಬಂದಿದೆ, ವಾಪಸ್ ಕಳ್ಸಿದ್ರು ಅವ್ರನ್ನ. ಡಾಗ್ ಸ್ಕ್ವಾಡ್ ಬಂದಿದೆ, ಡಾಗ್ ಸ್ಕ್ವಾಡ್ ಎಲ್ಲಿ ಹೋಗಿದ್ದು? ಇದೇ ಧನಕೀರ್ತಿ ಆರಿಗ ಅನ್ನುವನ ಮನೆ, ಇದೇ ಧರ್ಮೋದ್ಯಮಿಯ right hand, left hand, right leg, left leg ಯಾವನಿದಾನೋ ಅವನು ಮನೆಗೆ ಹೋಗಿ ಬಂತು ಡಾಗ್ ಸ್ಕ್ವಾಡ್, ವಾಪಸ್ ಕಳ್ಸಿಬಿಟ್ರು. ಯಾವಾಗ ಅವನು ಮನೆಗೆ ಹೋಯ್ತು ವಾಪಸ್ ಕಳ್ಸಿಬಿಟ್ರು. ಡಬಲ್ ಮರ್ಡರ್ ಕೇಸ್ನಲ್ಲಿ ನಾರಾಯಣ ಮತ್ತು ಯಮುನಾಳ ಜೋಡಿ ಕೊಲೆ ಪ್ರಕರಣದಲ್ಲಿ ದೂರುದಾರ ಯಾರಾಗ್ಬೇಕಾಗಿತ್ತು? ನಾರಾಯಣನ ಹೆಂಡತಿ ಅಲ್ಲೇ ಇದ್ರು, ಅವರು ಶವದ ಪಕ್ಕನೇ ಇದ್ರು. ನಾರಾಯಣನ ಮೂರು ಜನ ಮಕ್ಕಳು ಗಣೇಶ, ಅಶೋಕ, ಭಾರತಿ ಎಲ್ಲರೂ ಮೇಜರ್ ಇದ್ರು. ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ, ಸ್ವಾಮಿ ನನ್ನ ಗಂಡ ಸತ್ತಿದ್ದಾನೆ, ದೂರು ದಾಖಲು ಮಾಡಿ ಅಂತ ಹೇಳಿದ್ರೆ ಆ ಪೊಲೀಸ್ ಸ್ಟೇಷನ್ ಅಧಿಕಾರಿ ಪಿ ಎಸ್ ಐ ಬೆಳ್ತಂಗಡಿ ಹೆದರ್ಸ್ ಕಳಿಸ್ತಾರೆ. ಏನಕ್ಕೆ ಬರೋದು?
ಏನಕ್ಕೆ ದೂರು ಕೊಡೋದು? ಅದೆಲ್ಲ ನಿಮಗೆ ಬೇಡ, ಅದೆಲ್ಲ ನಾವು ನೀವು ಮಾಡ್ಕೋತೀವಿ, ನೀವು ಹೋಗ್ಬಿಡ್ಬೇಕು. ವಾಪಸ್ ಕಳಿಸ್ತಾರೆ. ದೂರ್ ಕೊಡಕ್ ಬಂದವನು ಯಾರು? ರಾಜೇಂದ್ರ ರೈ ಅಂತ ಈ ಧರ್ಮೋದ್ಯಮಿಗಳ ಚೇಲ.